ಓಕೆ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು SSLC ವಿದ್ಯಾರ್ಥಿಗಳಿಗಾಗಿ 2023-24ನೇ ಸಾಲಿಗಾಗಿ ನೀಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳನ್ನು ನಾವು ಹಂತ ಹಂತವಾಗಿ ಬಿಡಿಸ್ಕೊಂಡು ಬರ್ತಿದ್ವಿ. ಸ್ನೇಹಿತರೆ, ಮೊದಲು ಈ ಗಣಿತ ವಿಷಯದೊಳಗೆ ಮೊದಲು ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅಂತೇಳಿ ಗಮನಿಸೋಣ. ಫಸ್ಟ್ ಇನ್ಸ್ಟ್ರಕ್ಷನ್ನು, ಈ ಪ್ರಶ್ನೆ ಪತ್ರಿಕೆಯು ಒಟ್ಟು 38 ಪ್ರಶ್ನೆಗಳನ್ನು ಹೊಂದಿದೆ. ಸೆಕೆಂಡ್ ಇನ್ಸ್ಟ್ರಕ್ಷನ್ಸು, ಪ್ರಶ್ನೆ ಪತ್ರಿಕೆಯನ್ನು ಹಿಮ್ಮುಖ ಜಾಕೆಟ್ ಮೂಲಕ ಮೊಹರ್ ಮಾಡಲಾಗೈತಿ, ಸೀಲ್ ಮಾಡಿದ್ದಾರೆ. ಪರೀಕ್ಷೆ ಪ್ರಾರಂಭವಾಗುವ ಸಮಯಕ್ಕೆ ನಿಮ್ಮ ಪ್ರಶ್ನೆ ಪತ್ರಿಕೆಯ ಬಲಬದಿ ಪಾರ್ಶ್ವವನ್ನು ಕತ್ತರಿಸಿ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಪುಟಗಳು ಅವ ಅಂತ ಹೇಳಂದು ಪರೀಕ್ಷಿಸಿಕೊಳ್ಳ್ರಿ, ಅಂದರೆ ಪೇಜ್ ವೈಸು ಅಂತ. ನೆಕ್ಸ್ಟು ಥರ್ಡ್ ಒನ್ನು, ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನು ಮೊಟ್ಟ ಮೊದಲು ಪಾಲಿಸಿ, ಅವರಲ್ಲಿ ಏನು ಹೇಳಿದಾರೆ ಅಂಥೇಳಿ. ಫೋರ್ತ್ ಒನ್ನು, ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿರುವ ಪೂರ್ಣ ಅಂಕಗಳನ್ನು ತೋರಿಸ್ತವು. ನೆಕ್ಸ್ಟ್ ಒನ್ನು, ಲಾಸ್ಟ್ ಒನ್ನು, ಪ್ರಶ್ನೆ ಪತ್ರಿಕೆಯನ್ನು ಓದ್ಕೊಳ್ಳಿಕ್ಕೆ ಒಂದು 15 ನಿಮಿಷ ಕಾಲಾವಕಾಶ ಕೊಟ್ಟಿದ್ದಾರೆ. ಅದನ್ನು ಉತ್ತರಿಸಲಿಕ್ಕೆ ನಿಗದಿಪಡಿಸಲಾದಂಥ ಸಮಯವನ್ನು ಪ್ರಶ್ನೆ ಪತ್ರಿಕೆಯ ಮೇಲ್ಭಾಗದೊಳಗೆ ನೀಡಲಾಗಿದೆ. ಹಾಗಾಗಿ 15 ನಿಮಿಷಗಳನ್ನು ಸದುಪಯೋಗಪಡಿಸ್ಕೊಳ್ರಿ, ಪ್ರಶ್ನೆ ಪತ್ರಿಕೆಯನ್ನು ಓದ್ರಿ, ಅದರದ್ದೊಂದು ಇನ್ಫ್ರಾಸ್ಟ್ರಕ್ಚರ್ ನಿಮ್ಮ ತಲೆಯೊಳಗೆ ಬರಲಿ ಅಂತ ಹೇಳ್ತಾ, ಹಂಗಾರೆ ಮೊದಲನೇ ಮುಖ್ಯ ಪ್ರಶ್ನೆ ಏನಿದೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದೆ. ಹಾಗಾಗಿ ಅದನ್ನು ಹಂತ ಹಂತವಾಗಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹಂಗಾರೆ ಇಲ್ಲಿ ಮೊದಲನೇ ಮುಖ್ಯ ಪ್ರಶ್ನೆದೊಳಗೆ ಏನು ಇನ್ಸ್ಟ್ರಕ್ಷನ್ ಐತಿ ಅಂತ ನೋಡ್ತಾ ಬರೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತಿದೆ. ಓಕೆ, ಹಂಗಾರೆ ಇಲ್ಲಿ ಬರೆಯುವಂಥ ಸಂದರ್ಭದೊಳಗೆ ಬರೆಯುವಂಥ ಸಂದರ್ಭದೊಳಗೆ ಅದರ ಕ್ರಮಾಕ್ಷರದೊಡನೆ ಅಂದ್ರೆ it means A B C D ಅಂತ. ಕ್ರಮಾಕ್ಷರ ಅಂದರೆ ಸೀರಿಯಲ್ ಲೆಟರ್ಸ್, ಸೀರಿಯಲ್ ಲೆಟರ್ಸ್ ದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಈ ಉತ್ತರನೂ ಕೂಡ ಬರಿಬೇಕು ಅಂತ ಹೇಳ್ತಾರೆ. ಓಕೆ, ಹಂಗಾರೆ ಏನೈತಿ ಒಂದನೇ ಪ್ರಶ್ನೆ ಬನ್ನಿ. Q ಒಂದು ಧನ ಪೂರ್ಣಾಂಕವಾದಾಗ ಯಾವುದೇ ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪ ಏನಾಗಿರ್ತೈತಿ? ಇಲ್ಲಿ ಬಹಳ ಒಂದು ಸಿಂಪಲ್ಲಾಗಿ ನಾವು ಕಂಡುಹಿಡಿಬೋದು. ನಮಗೇನೋ ಇದ್ರ ಬಗ್ಗೆ ಗೊತ್ತಿರಲಿಲ್ಲ ಅಂದರೂ ಕೂಡ ಇಲ್ಲೇನು ಕೇಳ್ಯಾರ ನೋಡ್ರಿ, ಒಂದು ಧನ ಪೂರ್ಣಾಂಕವಾದಾಗ ಯಾವುದೇ ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ಸಂಖ್ಯೆ. ಧನ ಬೆಸ ಪೂರ್ಣಾಂಕ ಅಂದ್ರೆ ನೋಡ್ರಿ, ಈಗ ಬೆಸ ಅಂತಂದ್ರೆ ಗೊತ್ತೈತೆ ನಮಗೆ, ಒಂದು 3 5 7 9 ಅಂತ. ಯಾವುದೇ ಧನ ಬೆಸ ಪೂರ್ಣಾಂಕದ ಧನ ಬೆಸ ಪೂರ್ಣಾಂಕ ಆಗಿರ್ಬೇಕು. ಇಲ್ಲಿ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪ ಕೇಳಿರೋದ್ರಿಂದ ಇಲ್ಲಿ ಇದು ಸರಿ ಸಂಖ್ಯೆ ಐತಿ, it is not. ಇಲ್ಲಿ ನೋಡ್ರಿ, ಲಾಸ್ಟ್ಗೆ ಇದು ಯಾವುದೇ ಒಂದು ಸಂಖ್ಯೆ ಹಾಕಿದಾಗ ಕೂಡ ಇಲ್ಲಿ ಎರಡೂ ಸರಿ ಸಂಖ್ಯೆಗಳಿರೋದ್ರಿಂದ ಅಲ್ಲಿ ಸರಿ ಸಂಖ್ಯೆನೇ ಬರುತ್ತೆ, ಇದು ಕೂಡ ಸರಿ ಸಂಖ್ಯೆ ಬರುತ್ತೆ. ದೇರ್ಫೋರ್ ಇದೇನಾಗ್ತೈತಿ ನೋಡ್ರಿ, 3 ಅಂತ ಐತಿ ಅಂದ್ರೆ ಇದು ಹೆಂಗೆ ಬರುತ್ತೆ, 2 + 1 ಅಂತ ಬರುತ್ತೆ. 5 ಅಂತಂದ್ರೆ 4 + 1 ಬರುತ್ತೆ. ಹಂಗೆ ಯಾವುದೇ ಒಂದು ಸರಿ ಸಂಖ್ಯೆಗೆ ಬೆಸ ಸಂಖ್ಯೆಯನ್ನು ಕೂಡಿಸಿದಾಗ ಕೊನೆಗೆ ಬರೋದು ಬೆಸ ಸಂಖ್ಯೆಗಳೇ ಅಂತ. ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಅಂತ ನಾವಿಲ್ಲಿ ಹೇಳ್ತೇವೆ. ಇನ್ನು ಎರಡನೇ ಪ್ರಶ್ನೆ ಏನೈತಿ ಅಂತ ನಾವು ಗಮನಿಸಿದಾಗ x + 2y is equal to 8 ಮತ್ತು 2x + 4y is equal to 10 ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಯಾವುವು ಅಂತ ಕೇಳ್ಯಾರ. ಹಂಗಾರೆ ಇಲ್ಲಿ ನಾವು ಗೊತ್ತೈತೆ ನಮಗೆ, ಎರಡು ಚರಾಕ್ಷರಗಳ ರೇಖಾ ಸಮೀಕರಣಗಳ ಜೋಡಿಗಳು ಅನ್ನುವಂಥ ಅಧ್ಯಾಯದ ಮೇಲೆ ಈ ಪ್ರಶ್ನೆ ಇದೆ. ಹಾಗಾಗಿ ಇಲ್ಲಿ ನಾವು ಬರ್ಕೊಳ್ತೀವಿ a1 ಎಷ್ಟಿದೆ, a2 ಎಷ್ಟಿದೆ, a3 ಅಂತ ಎಷ್ಟಿದೆ ಅಂತ ಬರ್ಕೊಳ್ಬೇಕು ಎರಡು ಇಕ್ವೇಷನಲ್ಲಿ. Therefore a1 is equal to 1, b1 is equal to 2, c1 is equal to 8 ಅಂತ ಐತಿ. Therefore ಅದೇ ರೀತಿ a2 is equal to 2, b2 is equal to 4, c2 is equal to 10 ಅಂತ ಐತಿ. ನಾವು ಅನುಪಾತಗಳ ಹೋಲಿಕೆಗಳನ್ನು ಮಾಡಬೇಕಾಗ್ತೈತಿ. ಏನು a1 by a2 ಅನುಪಾತ ಹೋಲಿಕೆ ಮಾಡಿದಾಗ 1/2 ಅಂತ ಬಂತು. b1 by b2 ಎಷ್ಟು ಬಂತು ರೀ? 2/4. It means 2 1 ಜ 2 2 ಜ. Therefore 1/2, it is also 1/2. C1 by C2 ನೋಡ್ರಿ, c1 by c2 is equal to 8/10. It means 2 4 2 5, therefore 4/5 ಅಂತ. ಹಂಗಾರೆ ಇಲ್ಲಿ ನೋಡ್ಬೋದು ನಾವು a1 by a2 and b1 by b2 is equal to the, but c1 by c2 is not equal to. ಹಂಗಾರೆ ನಾವು ಈ ಅನುಪಾತ ಹೋಲಿಕೆ ಬರೆದಾಗ ಏನಾಗ್ತೈತಿ? A1 by a2 is equal to b1 by b2 is not equal to c1 by c2. ಆದ್ದರಿಂದ ಈ ನಿಬಂಧನೆ ಯಾವಾಗಲೂ ಯಾವಾಗ ಬರ್ತೈತಿ ಅಂದ್ರೆ ಸಮಾಂತರ ಸರಳ ರೇಖೆಗಳಿಗೆ ಸಂಬಂಧಪಟ್ಟಂತಹ ರೇಖೆಗಳು ಪ್ರತಿನಿಧಿಸ್ತವು. ಹಾಗಾಗಿ ಇವು ಇಲ್ಲಿ ಆಪ್ಷನ್ ಡಿ ಐತಿ, ಪರಸ್ಪರ ಸಮಾಂತರವಾಗಿರುತ್ತವೆ. ಅದೇ ನೀವೇನಾದರೂ a1 by a2 is not equal to b1 by b2 ಬಂತಂದ್ರೆ ಅದು ಏನಾಗ್ತೈತಿ? ಛೇದಿಸ್ತವು. A1 by a2 is equal to b1 by b2 is equal to c1 by c2 ಬಂತಂದ್ರೆ ಅದು ಐಕ್ಯಗೊಳ್ಳುವ ರೇಖೆಗಳದಾವು. ಮೂರು ನಮಗೆ ಅನುಪಾತದ ಹೋಲಿಕೆಗಳು ಈ ಇದ್ರೊಳಗೆ ಗೊತ್ತಿರಬೇಕು. ಮೂರು ಅನುಪಾತಗಳ ಜೊತೆಗೆ ನಕ್ಷೆಯ ವಿಧ, ಅವುಗಳಿಗೆ ಸಂಬಂಧಪಟ್ಟಂಥ ಪರಿಹಾರ ಮತ್ತು ಅದು ಎಂಥ ಜೋಡಿ, ಸ್ಥಿರನೋ ಅಸ್ಥಿರನೋ ಅವಲಂಬಿತನೋ, ಅವೆಲ್ಲ ಈ ನಾಲ್ಕು ಅಂಶಗಳು ಗೊತ್ತಾದ್ರೆ ಇದರೊಳಗೆ ಈ ಒಂದು ಚಾಪ್ಟರ್ನೊಳಗೆ ಒಂದು ಅಂಕದ ಪ್ರಶ್ನೆ ಇದರೊಳಗೆ ಒಂದು ಪಕ್ಕಾ ಇರ್ತದೆ. ಹಾಗಾಗಿ ಆ ನಾಲ್ಕು ವಿವಿಧ ರೀತಿಯಾದಂಥ ಟೇಬಲನ್ನು ಏನಾದರೂ ನಾವು ಕನ್ಫರ್ಮ್ ಮಾಡಿಕೊಂಡ್ರೆ, ಗಟ್ಟಿ ಮಾಡಿಕೊಂಡ್ರೆ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ನಾವು ಬಿಡಿಸ್ಬೋದು ಅಂತ. ಓಕೆ, ಮೂರನೇ ಪ್ರಶ್ನೆಯನ್ನು ಗಮನಿಸೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಅದರ ಎನ್ನನೇ ಪದವು ಏನಾಗಿರ್ತೈತಿ ಅಂತ ಎ ಎನ್ ಕಂಡುಹಿಡಿಯುವಂಥ ಇಲ್ಲಿ ನೇರವಾದ ಸೂತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಐತಿ.
Option A, a n is equal to a plus n plus one d ಅಂತೈತಿ. This is wrong, ಅದಲ್ಲ? ಇದು ಕೂಡ ತಪ್ಪು. ಮೊತ್ತಗಳ ಕಂಡುಹಿಡಿಯೋದಕ್ಕೆ ಇದಕ್ಕೆ ಎರಡು ಮಿಕ್ಸ್ ಮಾಡಿಬಿಟ್ಟಣ, ಇದು ತಪ್ಪು. ಇಲ್ಲಿ ನೋಡ್ರಿ, a n is equal to a plus n minus one into d, it is the right answer ಅಂತಿಲ್ಲಿ ನಾವು ಹೇಳ್ತೀವಿ. ನೇರವಾದ ಸೂತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಸೂತ್ರಗಳೆಲ್ಲವನ್ನು ನಾವು ಪಕ್ಕ ಕನ್ಫರ್ಮ್ ಮಾಡಿಕೊಂಡಾಗ ಇದು ನಮ್ಗೆ ಕ್ಲಿಯರ್ ಆಗ್ತೈತಿ ಉತ್ತರ ಅಂತ. ಇನ್ನು ಓಕೆ, ಇನ್ನು ನಾಲ್ಕನೇ ಪ್ರಶ್ನೆ ಏನೈತೆ ಅಂತ ಗಮನಿಸೋಣ. P of x is equal to x square minus two x minus eight, ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂತ ಕೇಳ್ಯಾರ. ನಮಗೊಂದು ಅಂಶ ಗೊತ್ತಿರಲಿ, ಒಂದು ವರ್ಗ ಬಹುಪದೋಕ್ತಿಯು ಗರಿಷ್ಠ ಎರಡು ಶೂನ್ಯತೆಗಳನ್ನು ಹೊಂದಿರ್ತೈತಿ. ಒಂದು ಘನ ಬಹುಪದೋಕ್ತಿ ಗರಿಷ್ಠ ಮೂರು ಶೂನ್ಯತೆಗಳನ್ನು ಹೊಂದಿರ್ತೈತಿ. ಇಲ್ಲಿ ಕೊಟ್ಟಿರುವಂಥದ್ದು ವರ್ಗ ಬಹುಪದೋಕ್ತಿ ಅಂತ ನಮಗೆ ಅರ್ಥ ಆಗ್ತೈತಿ. ಇದರದ ಗರಿಷ್ಠ ಘಾತ ಸೂಚಿ ಎರಡಿದೆ, ಹಾಗಾಗಿ ಈ ಒಂದು ಸಮೀಕರಣದ ಡಿಗ್ರಿ ಎರಡು ಅಂತ ಹೇಳ್ತೀವಿ. ಅಂದರೆ ವರ್ಗ ಸಮೀಕರಣ ವರ್ಗ ಬಹುಪದೋಕ್ತಿ ಆಗಿರೋದ್ರಿಂದ ನಮ್ಗೆ ಗೊತ್ತಿರಲಿ, ವರ್ಗ ಬಹುಪದೋಕ್ತಿಯ ಮೊತ್ತ ಮತ್ತು ವರ್ಗ ಬಹುಪದೋಕ್ತಿಯ ಗುಣಲಬ್ಧದ ನಮಗೆ ಅಂಶಗಳು ಗೊತ್ತಿರಬೇಕು. ಏನಾಗಿರ್ತವು? ವರ್ಗ ಬಹುಪದೋಕ್ತಿಗಳ ಮೊತ್ತವು ಮೈನಸ್ ಬಿ ಬೈ ಎ ಆಗಿರ್ತೈತಿ. ಇದರ ಅನುಪಾತ ಹೀಗಿರುತ್ತೆ. ಓಕೆ, ಅದೇ ರೀತಿ ಅವುಗಳ ಗುಣಲಬ್ಧವು ಏನಾಗಿರ್ತೈತಿ? ಸಿ ಬೈ ಎ ಆಗಿರ್ತೈತಿ. ನಮಗಿಲ್ಲಿ ಏನು ಕೇಳ್ಯಾನ ಹೇಳ್ರಿ? ಮೊತ್ತ ಅಂತ ಕೇಳಿರೋದ್ರಿಂದ ನಾವು ಮೊತ್ತವನ್ನು ಪರಿಗಣನೆ ಮಾಡ್ತೀವಿ. ಆ ಮೊತ್ತ ಪರಿಗಣನೆ ಮಾಡಿದಾಗ ಇಲ್ಲಿ ನಾವು ಗುರುತಿಸ್ಕೊಳ್ಬೇಕು ಏನಂತ, ಈ ವರ್ಗ ಬಹುಪದೋಕ್ತಿಯಲ್ಲಿ ಎ ಎಷ್ಟೈತಿ? ಒಂದು ಐತಿ. ಬಿ ಎಷ್ಟೈತಿ? ಮೈನಸ್ ಟು ಐತಿ. ಸಿ ಎಷ್ಟೈತಿ? ಮೈನಸ್ ಏಟ್ ಐತಿ ಅಂತ. ಈ ಮೂರುಗಳನ್ನು ಗೊತ್ತಪಡಿಸ್ಕೊಂಡಾಗ ಇಲ್ಲಿ ನಮಗೆ ಸಂಬಂಧಪಟ್ಟಂಥದ್ದು ಮೊತ್ತ ಕೇಳಿದಾರೆ. There four minus B ಅಂದ್ರೆ ಮೈನಸ್ ಟು ಇದೆ, therefore into bracket minus two divided by one ಅಂತ ಹೇಳ್ತೀವಿ. Minus into minus plus, plus two, ಎರಡು ಆನ್ಸರ್ ಎರಡು ಐತೆ ನೋಡ್ರಿ, ಆಪ್ಷನ್ ಬಿ ಎರಡು ಆನ್ಸರ್. ನಿಮ್ಗೆ ಕನ್ಫ್ಯೂಷನ್ ಮಾಡೋಕೆ ನೋಡ್ರಿ, ಮೈನಸ್ ಎಂಟು ಕೊಟ್ಟಾನ, ಮೈನಸ್ ಎರಡು ಕೊಟ್ಟಾನ. ನಾವಿಲ್ಲಿ ನೇರವಾಗಿ ಬಿ is equal to ಎರಡು ಹಚ್ಚಿಬಿಟ್ವಿ ಅಂದ್ರೆ ಮೈನಸ್ ಎರಡು ಬರ್ತದೆ, it is wrong ಆಗ್ತದೆ ಆನ್ಸರ್. ಹಾಗಾಗಿ ಮೈನಸ್ ಇಂಟು ಬ್ರೊಕೆಟ್ ಮೈನಸ್ ಎರಡು ಹಾಕೋದ್ರಿಂದ ನಮಗಲ್ಲಿ ಪಾಸಿಟಿವ್ ನಮಗೆ ನಂಬರ್ ಬರ್ತದೆ. ಹಾಗಾಗಿ ಮೈನಸ್ ಟು ಅಲ್ಲ, ಅವಾಗ ತಪ್ಪಾಗ್ತೈತಿ. ಹಾಗಾಗಿ plus two, it is the right answer ಅಂತೇಳಿ ನಾವು ಹೇಳ್ತೀವಿ. ಅದನ್ನು ನಾವು ಇದಕ್ಕೆ ಈಗ ಇಲ್ಲಿ ಕೊಟ್ಟ ನಾವು ವಾರ್ಷಿಕ ಪರೀಕ್ಷೆಗೆ ಗುಣಲಬ್ಧದ ಕೊಡ್ಬೋದು. ಗುಣಲಬ್ಧ ಕೊಟ್ಟಾಗ ಸಿ ಬೈ ಎ ಮಾಡಬೇಕಾಗ್ತೈತಿ. ಸಿ ಬೈ ಎ ಅಂದ್ರೆ ಇಲ್ಲಿ ಮೈನಸ್ ಎಂಟು, ಎ ಅಂದ್ರೆ ಒಂದು ಅದ, ಹೌದಾ? ಹಾಗಾಗಿ ಇವೆರಡೂ ಅಂಶಗಳು ಕೂಡ ನಮಗೆ ಗಮನದಲ್ಲಿರಬೇಕು ಅಂತ ನಾನು ಹೇಳ್ತಿದ್ದೀನಿ. ಓಕೆ, ಐದನೇ ಪ್ರಶ್ನೆ, Tan theta is equal to ಒಂದು ಆದಾಗ ಸೆಕ್ ತೀಟಾದ ಬೆಲೆಯು ಏನು ಅಂತ ಕೇಳ್ತಾರೆ. ನಮಗೆ ಇದಕ್ಕಿಂತ ಪೂರ್ವದೊಳಗೆ ಸ್ನೇಹಿತರೆ, ನಮಗೆ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟೀಸ್ ಅಂತ ಗೊತ್ತಿರಬೇಕು. ಏನು? ಮೊದಲೇದು sine square theta plus cos square theta is equal to ಒಂದು ಅಂತ ಬೆಲೆ ಐತಿ. Next one plus tan square theta is equal to sec square theta ಅಂತ ಐತಿ. Next one plus cot square theta is equal to cosec theta ಅಂತ ಐತಿ, ಕೋಸೆಕ್ ಸ್ಕ್ವೇರ್ ಥೀಟಾ ಅಂತ ಐತಿ. ಈ ಮೂರು ಐಡೆಂಟಿಟಿಗಳಿಂದ ನಾವು ಸಾಕಷ್ಟು ಐಡೆಂಟಿಟಿಗಳನ್ನು ಮಾಡ್ತೀವಿ. ನಾವು ಸಾಧಿಸಿರಿ ಅನ್ನುವಂಥ ಸಮಸ್ಯೆಗಳೊಳಗೆ ಇವನ್ನೆಲ್ಲ ಐಡೆಂಟಿಟಿಗಳನ್ನು ಬಳಸ್ಕೊಳ್ತೀವಿ. ಹಂಗಾರೆ ಇಲ್ಲಿ ನಾವು ಹೇಗೆ ಬಳಸ್ಕೊಳ್ಬೇಕು? ಇದಕ್ಕೆ ಸಂಬಂಧಪಟ್ಟದ್ದು ಏನೈತಿ? ಟ್ಯಾನ್ ಆ್ಯಂಡ್ ಸೆಕ್ ಅಂತ ಇರೋದ್ರಿಂದ ಇದು ಸೆಕೆಂಡ್ ಒನ್ ನಮ್ಗೆ ಕನ್ಸಿಡರ್ ಬರ್ತೈತಿ. ಹಂಗಾರೆ ಟ್ಯಾನ್ ಆ್ಯಂಡ್ ಸೆಕ್ ಅಂತ ನಾನು ನೋಡಿದಾಗ ಏನಾಗ್ತೈತಿ ನೋಡ್ರಿ, ಅದನ್ನು ನಾನು ತೊಗೊಳ್ತೀನಿ. One plus tan square theta is equal to sec square theta ಅಂತಂದೇನೆ. One plus tan square theta already ಒಂದು ಅಂತ ಕೊಟ್ಟಾರ. Therefore one square is equal to sec square theta ಅಂತ. Therefore one square is one, one plus one two, is equal to sec square theta. Therefore sec theta is equal to, ಈ ಸ್ಕ್ವೇರ್ ತೆಗೆದಾಗ ಇದಕ್ಕೆ ಸ್ಕ್ವೇರ್ ರೂಟ್ ಬರುತ್ತೆ. Therefore root two, option C ಐತಿ. Root two, option C, it's the right answer ಅಂತಿಲ್ಲಿ ನಾವು ಹೇಳ್ತೇವೆ. ಹೀಗೆ ಐಡೆಂಟಿಟಿಗಳನ್ನು ಬಳಸ್ಕೊಂಡು ನಾವು ಬೇರೆ ಬೇರೆ ಥರನಾದಂತಹ ಈ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ಗಳನ್ನು ಮಾಡ್ತೀವಿ. ಹಾಗಾಗಿ ಆ ಟ್ರಿಗ್ನಾಮೆಟ್ರಿಕ್ ಫಂಕ್ಷನ್ ಮಾಡೋದ್ರ ಜೊತೆಗೆ ರೇಷಿಯೋಗಳು ಕೂಡ ಗೊತ್ತಿರಬೇಕು. ಐಡೆಂಟಿಟೀಸು, ರೇಷಿಯೋಗಳು, ಅವುಗಳ ವ್ಯಾಲ್ಯೂಸು, ಇವು ಮೂರು ಕೂಡ ಗೊತ್ತಿತ್ತು ಅಂದ್ರೆ ನಮ್ಮ ಟ್ರಿಗ್ನಾಮೆಟ್ರಿಗಳನ್ನು, ಈ ತ್ರಿಕೋನಮಿತಿ ಅಧ್ಯಾಯವನ್ನು ಸರಳವಾಗಿ ಸುಲಲಿತವಾಗಿ ನಾವು ಅರ್ಥ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು ಅಂತ. ಆರನೇ ಪ್ರಶ್ನೆ ನಾವು ಗಮನಿಸಿದಾಗ, ಚಿತ್ರದಲ್ಲಿ ಕೊಟ್ಟಿರುವ ತ್ರಿಭುಜ PQRಗೆ ಸರಿ ಹೊಂದುವ ಸಂಬಂಧ ಯಾವುದೈತಿ ಅಂತ ಕೇಳಾರಿ. ಇಲ್ಲಿ ನಾವು ನಮ್ಗೆ ಗೊತ್ತೈತಿ ಏನೈತಿ ಸರಿ ಹೊಂದುವ PQRಗೆ ಒಂದು ಲಂಬಕೋನ ತ್ರಿಭುಜ ಕೊಟ್ಟಾರ. ಲಂಬಕೋನ ತ್ರಿಭುಜ ಕೊಟ್ಟಾರ ಅಂದ್ಕೊಳ್ಳೇನ ನಾವೇನು ಮಾಡಬೇಕು? ನಾವು ಗಣನೆ ತೆಗೆದುಕೊಳ್ಬೇಕು. ಪೈಥಾಗೋರಸ್ ಪ್ರಮೇಯನ ಅಂತ ಪಕ್ಕಾ ಅಂದ್ಕೊಳ್ಬೇಕು. ಹಂಗಾರೆ ಈ ಪೈಥಾಗೋರಸ್ ಪ್ರಮೇಯದ ನಿರೂಪಣೆ ಏನಾಯ್ತು ಅಂತ ಹೇಳಿದ್ರೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೇಲಿನ ಮೊತ್ತಕ್ಕೆ ಸಮನಾಗಿರುತ್ತದೆ ಅಂತ ಹೇಳ್ತೀವಿ. ಹಂಗಾರೆ ಇಲ್ಲಿ ನಿಮಗೆ ಕನ್ಫ್ಯೂಷನ್ ಮಾಡೋಕೆ ಏನು ಮಾಡ್ಯಾರ? ಒಂಥರ ಮಲಗಿದ್ದು ಕೊಟ್ಟಿದ್ದಾರೆ. ನಾವು ಅದನ್ನು ಇದನ್ನು ನಿಮಗೆ ಹಿಂಗೆ ಕೊಟ್ರೆ ನೇರವಾಗಿ ಗೊತ್ತಾಗ್ತೈತಿ, ಇದು ಲಂಬಕೋನ ಅಂತ, ಇದು ಆರು ಅಂತ, ಇದು ಕ್ಯೂ ಅಂತ, ಇದು ಪಿ ಅಂತ. ಓಕೆ, PQRನ್ನು ಈ ರೀತಿ ಕೊಟ್ಟಿದ್ದಾರೆ. ಅದನ್ನು ನಿಮಗೆ ಹಿಂಗೆ ಕೊಟ್ಟಿದ್ದು ಕನ್ಫ್ಯೂಷನ್ ಮಾಡ್ಯಾರ. ಹಂಗಾರೆ ಇದಕ್ಕೆ ಇರುವಂಥ ಇದು ಏನು ನಮಗೆ? ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೇಲಿನ ಮೊತ್ತಕ್ಕೆ ಸಮನಾಗಿರುತ್ತೆ. ವಿಕರ್ಣ ಅಂದ್ರೆ PQ ಅಂತ, PQ square ಅಂತ. PQ square ಆಯ್ತು. ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಅಂದ್ರೆ ಯಾವ್ಯಾವುದು ರೀ? PR square plus next ಏನೈತಿ? PR square, ಇನ್ನೊಂದು QR square plus QR square. ಈ ರೀತಿ ಇದು ಏನು ಬರುತ್ತೆ? ಪೈಥಾಗೋರಸ್ ಪ್ರಮೇಯದ ಪ್ರಕಾರ ಸಂಬಂಧ ಬರುತ್ತೆ. ಹಂಗಾರೆ ಆ ಸಂಬಂಧ ಎಲ್ಲೈತಿ ಅಂತ ನಾವು ಗಮನಿಸಿದಾಗ ನೋಡ್ರಿ, option A PQ square is equal to PR square plus QR square. ಇಲ್ಲಿ ನೋಡಿ, ನಿಮ್ಗೆ ಕನ್ಫ್ಯೂಷನ್ ಮಾಡೋಕೆ ಮೈನಸ್ ಇಟ್ಟಿದ್ದಾನೆ, ಇಲ್ಲಿ ಕೂಡ ಇವೆರಡು ಹಾಗೆ ಇಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಬಾರ್ದು. ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ನೀಟಾಗಿ ನೀವು ಹೇಗೆ ಅಭ್ಯಾಸ ಮಾಡಿರ್ತೀರೋ ಹಾಗೆ ಅವುಗಳನ್ನು ಈ ರೀತಿಯಾಗಿ ಮಾಡಿಕೊಂಡು ನೀವು ಅಭ್ಯಾಸ ಮಾಡೋದು ಬಹಳ ಸುಲಭ ಆಗ್ತೈತಿ ಅಂತ. ಓಕೆ ಸ್ನೇಹಿತರೆ, ಇನ್ನು ಏಳನೇ ಪ್ರಶ್ನೆ ಏನೈತಿ ಅಂತ ನಾವು ಗಮನಿಸೋಣ. ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಶಂಕುವಿನ ಘನಫಲ ಏನಂತ ನಮ್ಗೆ ಗೊತ್ತೈತಿ. ವೆರಿ ಸಿಂಪಲ್ಲಾಗಿ ನಮಗೆ ಇದ್ರ ಶಂಕುವಿನ ಘನಫಲ ಸೂತ್ರ ನೇರವಾದ ಸೂತ್ರ 1/3 pi r square h ಅಂತೇಳಿ. ಶಂಕು ಅಂದರೆ ಹೀಗಿರುತ್ತೆ ಏನ್ರಿ, ಶಂಕುದೊಳಗೆ ಎರಡು ಎತ್ತರಗಳಿರ್ತವು, ಒಂದು ನೇರ ಎತ್ತರ, ಒಂದು ಓರೆ ಎತ್ತರ ಎಲ್, ಇದು ಎಚ್ ಅಂತ ಕರಿತೀವಿ. ಇಲ್ಲೊಂದು ತ್ರಿಜ್ಯ ಇರುತ್ತೆ ಆರ್. ಹಂಗಾರೆ ಇದ್ರ ಘನಫಲ ಏನಿರುತ್ತೆ ಅಂದ್ರೆ 1/3 pi r square h. ಇದನ್ನು ಕೂಡ ನಾವು ಹೇಳ್ತೀವಿ ಏನು, ಒಂದು ಸಿಲಿಂಡರಿನ 1/3 ಇರುತ್ತೆ ಅಂತ ನಾವಿಲ್ಲಿ ಹೇಳ್ತೀವಿ. ಸಿಲಿಂಡರ್ನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್ ಅಷ್ಟೇ, ಈ ಏನದು ಇದ್ರದ್ದು 1/3 ಇರುತ್ತೆ ಅಂತ ನಾವಿಲ್ಲಿ ಗಮನಿಸ್ತೀವಿ. Cylinder cone volume is 1/3 of the cylinder volume ಅಂತ ಕರಿತೀವಿ. There four ಹಾಗಾಗಿ 1/3 pi r square h, 1/3 pi r square h ಅಂತ ನಾವು ಇದ್ರ ವ್ಯಾಲ್ಯೂಮ್ ಅಂತ ಗಮನಿಸ್ತೀವಿ ಅಂತ. ಓಕೆ, ಇನ್ನು ಎಂಟನೇ ಪ್ರಶ್ನೆ ಏನೈತೆ ಅಂತ ಗಮನಿಸೋಣ. ಓಕೆ, ಎಂಟನೇ ಪ್ರಶ್ನೆ ಈ ಒಂದು ಮಲ್ಟಿಪಲ್ ಚಾಯ್ಸ್ ಒಳಗೆ MCQದೊಳಗೆ ಕೊನೆಯ ಪ್ರಶ್ನೆ ಏನೈತಿ? ಕೋನ್ ABCಯಲ್ಲಿ AB is equal to 3 √3 ಮಾನಗಳು, BC is equal to 1 ಮಾನ ಇಲ್ಲಿ ಕೊಟ್ಟಾರ, AC is equal to 2 ಮಾನ ವಿಕರ್ಣದ ಕೊಟ್ಟಾರ. ಮತ್ತು ಕೋನ್ ACB theta ಆದಾಗ, ಇದು ACB ಈ ಕೋನ ಥೀಟಾ ಆದಾಗ ಥೀಟಾದ ಬೆಲೆ ಕಂಡುಹಿಡ್ರಿ ಅಂತ ಹೇಳ್ಯಾರ. ಇಲ್ಲಿ ಒಂದು ಗಮನಿಸ್ಬೇಕು ನಾವು ಸ್ನೇಹಿತರೆ, ಇಲ್ಲಿ ಮೂರು ಬಾಹುಗಳದ ಅಳತೆಗಳನ್ನು ಮಾನಗಳನ್ನು ಕೊಟ್ಬಿಟ್ಟಾರ. ಹಾಗಾಗಿ ನಾವಿಲ್ಲಿ ಯಾವುದೇ ತೊಗೊಂಡ್ರು ಕೂಡ ನಮಗೆ ನಡೀತದ. ನಾವು ಮೊದಲ ಸೈನ್ ಥೀಟಾ ಅಂತ ತೊಗೊಂಡ್ರೆ ಸೈನ್ ಥೀಟಾದ್ದು ನಮಗೆ ರೇಷಿಯೋ ಗೊತ್ತೈತಿ ಏನ್ರಿ, ನಮಗೆ ಶಾರ್ಟ್ಕಟ್ನಾಗ ನೋಡ್ತೀವಿ ನಾವು ಏನು, ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ ಕರಿತೀವಿ. ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ. ಹಂಗಾರೆ ಅಭಿಮುಖ ಬಾಹು ಈ ಸಿ ಆ್ಯಂಗಲ್ಗೆ ಯಾವ್ದೈತಿ ಅಂದ್ರೆ √3 ಐತಿ. ಹಂಗಾರೆ ವಿಕರ್ಣ ಏನೈತಿ, 2 ಐತಿ. √3/2 ಅಂತಂದ್ರೆ ಇಲ್ಲಿ ಸೈನ್ ಥೀಟಾದು √3 ಬೈ ವ್ಯಾಲ್ಯೂ ಅಂತಂದ್ರೆ 60 degree. Therefore sine theta is equal to 60 degree ಅಂತ ನಾವು ಇಲ್ಲಿ ಗಮನಿಸ್ತೇವೆ. ಅದೇ ರೀತಿ ಈಗ ನಾವು ಕಾಸ್ ಥೀಟಾ ಏನಾದ್ರು ತಗೊಳ್ಬೋದ? ತಗೋಬೋದು. Cos theta is equal to ನೋಡ್ರಿ, ಅದು ಎರಡೂ ಮಾಡೋಣ ನಾವು. ಇಲ್ಲೇನಾಗುತ್ತೆ, ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಅಂತ ಕರಿತೀವಿ. ಹಂಗಾರೆ ಪಾರ್ಶ್ವಬಾಹು ಏನೈತಿ ಇಲ್ಲಿ, ಸೈನ್ ಕಾಸ್ ಥೀಟಾಕ್ಕೆ ಪಾರ್ಶ್ವಬಾಹು 1 ಐತಿ. There four ವಿಕರ್ಣ ಏನೈತಿ, 2 ಐತಿ. ಹಂಗಾರೆ cos theta is equal to 1/2, ಅದರ ಏನು ರೇಷಿಯೋ ಏನೈತಿ ಅಂತಂದು ನಾವು ಇದು 1/2 ಇದ್ರ ವ್ಯಾಲ್ಯೂ ಎಲ್ಲಿ ಏನು ಬರುತ್ತಂದ್ರೆ ಕಾಸ್ 60 ಇದು ಬರುತ್ತೆ, 60 ಡಿಗ್ರಿ. There four ಇದು ಕೂಡ 60 ಡಿಗ್ರಿನೇ ಬರುತ್ತೆ. 1/2 ಕಾಸ್ 1/2 ಅಂತಂದ್ರೆ 60 ಡಿಗ್ರಿ ಅಂತ. There four ಯಾವ ಆ್ಯಂಗಲಿಂದ ಮಾಡಿದರೂ ಕೂಡ ನಮಗದು ರೈಟ್ ಆನ್ಸರ್ ಬರುತ್ತೆ. ಯಾಕಂದ್ರೆ ಮೂರು ಕೊಟ್ಟಿರೋದ್ರಿಂದ ನಮಗೆ ಯಾವುದಾದ್ರೂ ಕೂಡ ಕಂಡುಹಿಡಿಬೋದು. ಅದರಲ್ಲೇ ಎರಡು ಯಾವುದಾದ್ರೂ ಕೊಟ್ಟಿದ್ರಂದ್ರೆ ಅದಕ್ಕೆ ಸಂಬಂಧಿಸಿದಂತಹ ಅನುಪಾತವನ್ನು ಹಚ್ಚಿ ನಾವು ಅದರ ಆ್ಯಂಗಲ್ ಕಂಡುಹಿಡಿಬೇಕಾಗಿತ್ತು. ಓಕೆ, ಹಂಗಾರೆ ಎಂಟನೇದು ಆಪ್ಷನ್ ಬಿ 60 ಡಿಗ್ರಿ ಅಂತೇಳಿ ನಾವು ಗಮನಿಸ್ತೇವೆ ಅಂತ. ಓಕೆ ಸ್ನೇಹಿತರೆ, ಇನ್ನು ಒಂದು ಅಂಕದ ಪ್ರಶ್ನೆಗಳು ಅದಾವು. ಒಂಬತ್ತನೇ ಪ್ರಶ್ನೆ ಏನೈತೆ ಅಂತ ನಾವು ಗಮನಿಸೋಣ. ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳು ಕ್ರಮವಾಗಿ 4 ಮತ್ತು 60 ಆಗಿವೆ. ಒಂದು ಸಂಖ್ಯೆ 12 ಆದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿರಿ ಅಂತ. ಲಸ ಮಸ ಹಾಗೂ ಆ ಯಾವ ಲಸ ಮತ್ತು ಮಸಗಳು ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಒಂದು ಫಾರ್ಮುಲಾ ನಮಗೆ ಗೊತ್ತೈತಿ. ಓಕೆ, ಏನಂತ? HCF into LCM ಅಂದ್ರೆ ಮಸ ಇಂಟು ಲಸ is equal to A into B ಅಂತ ನಮ್ಗೆ ಗೊತ್ತೈತಿ. ಎ ಆ್ಯಂಡ್ ಬಿ ಅಂದ್ರೆ it is the number of HCF and LCM ಅಂತ. ಇವು ನಂಬರ್ಸ್ ಇಲ್ಲಿ ನಮಗೆ ಈಗಾಗಲೇ ಕೊಟ್ಟಿದ್ದಾರೆ. ಎರಡು ಸಂಖ್ಯೆಗಳು ಅಂದರೆ ಆ ಎರಡು ಸಂಖ್ಯೆಗಳಾಗ್ಯವು ಎ ಆ್ಯಂಡ್ ಬಿ ಅಂತ. ಮಸ ಮತ್ತು ಲಸಗಳು ಕ್ರಮವಾಗಿ 4 ಮತ್ತು 60 ಆಗ್ಯವು ಅಂತ. ಹಂಗಾರೆ ಇಲ್ಲಿ ಲಸ ಮತ್ತು ಮಸ ಮತ್ತು ಲಸಗಳು, ಮಸ 4 ಆಗೈತಿ, ಇದು 60 ಆಗೈತಿ. ಹಂಗಾರೆ ನಾವಿಲ್ಲಿ ಬೆಲೆ ಆದೇಶ ಮಾಡೋಣ. HCF ಅಂತಂದ್ರೆ ನಾನು ಕನ್ನಡದೊಳಗೆ ಬರಿತೀನಿ, ಮ ಸ ಅ ಇಂಟು ಲ ಸ ಅ is equal to ಆ ಎರಡು ಸಂಖ್ಯೆಗಳು ಎ ಆ್ಯಂಡ್ ಬಿ ಅಂತ ಎರಡು ಸಂಖ್ಯೆಗಳು. ಮಸ ಎಷ್ಟೈತೆ ಹೇಳ್ರಿ? ಮಸ ಇಲ್ಲಿ ಕೊಟ್ಟಾರ 4 ಇಂಟು ಲಸ 60 ಕೊಟ್ಟಾರ, is equal to ಅದರೊಳಗೆ ಒಂದು ಸಂಖ್ಯೆನೂ ಕೊಟ್ಟಾರ, ಒಂದು ಸಂಖ್ಯೆ 12 ಆದರೆ ಅಂತ ಹೇಳ್ಯಾರ. There four 12 into B ಅಂತ ಅನ್ಕೊಳ್ಳೋಣ. There four 4 into 60, ಈ 12 ಈ ಕಡೆ ಬಂದ್ರೆ divided by is equal to B. 12 ಒಂದಲೇ 12 ಐದಲೇ 60, 4 ಐದಲೇ 20. Therefore B is equal to ಏನಾತ್ರಿ? 20 ಆತು. ಹಂಗಾರೆ B is equal to 20. ಹಂಗಾರೆ ಇನ್ನೊಂದು ಸಂಖ್ಯೆ ಏನಾಗೈತಿ? 20 ಆಗೈತಿ. 20 ಮತ್ತು 12ರ ಮಸ 4 ಬರುತ್ತೆ, 20 ಮತ್ತು 12 ಲಸ 60 ಬರುತ್ತೆ. ನೀವು ತಾಳೆ ನೋಡಿ ನೋಡ್ಬೋದು ಅಂತ. ಓಕೆ, ಹಂಗಾರೆ 10ನೇ ಪ್ರಶ್ನೆ ಏನೈತೆ ಅಂತ ಗಮನಿಸೋಣ. 10ನೇ ಪ್ರಶ್ನೆ ಇಲ್ಲಿ ನೋಡ್ರಿ, G of P is equal to 7p ಘಾತ 4 ಮೈನಸ್ 2p ಘಾತ 3 ಪ್ಲಸ್ 3p ಘಾತ 2 ಪ್ಲಸ್ ಪಿ ಮೈನಸ್ 3 ಬಹುಪದೋಕ್ತಿಯ ಮಹತ್ತಮ ಘಾತವನ್ನು ಬರೆಯಿರಿ. ಅಂದರೆ it means degree. ಅಂದ್ರೆ ಈ ಇಡೀ ಇಕ್ವೇಷನಿನ ಡಿಗ್ರಿ ಎಷ್ಟು ಅಂದ್ರೆ ಯಾವುದೇ ಒಂದು ಬಹುಪದೋಕ್ತಿಯ ಚರಾಕ್ಷರದ ಗರಿಷ್ಠ ಘಾತ ಸೂಚಿಯನ್ನು ಆ ಬಹುಪದೋಕ್ತಿಯ ಏನು ಅದರ ಡಿಗ್ರಿ ಅಂತ ಕರಿತೀವಿ. ಓಕೆ, ಯಾವುದು ಅತಿ ದೊಡ್ಡದಿರುತ್ತೋ ಆ ಬಹುಪದೋಕ್ತಿಯ ಡಿಗ್ರಿನ ಕೂಡ ಅದು ಅಂತ ಕರಿತೀವಿ. ಇಲ್ಲಿ ಘಾತ ಸೂಚಿ 2 3 4 ಐತಿ. There four ಇದರ ಡಿಗ್ರಿ ಎಷ್ಟಪ್ಪ ಅಂದ್ರೆ 4. ಓಕೆ, ಯಾಕಂದ್ರೆ ಅತಿ ಯಾವುದೇ ಒಂದು ಚರಾಕ್ಷರದ ಗರಿಷ್ಠ ಘಾತ ಸೂಚಿಯ ಆ ಬಹುಪದೋಕ್ತಿಯ ಡಿಗ್ರಿ ಆಗಿರ್ತೈತಿ ಅಂತ ನಾವು ಕಲ್ತ್ಕೊಂಡಿವಿ. ಹಾಗಾಗಿ ಈ ಬಹುಪದೋಕ್ತಿಯ ಡಿಗ್ರಿ 4 ಆಗಿದೆ ಅಂತ. ಇನ್ನು 11ನೇ ಪ್ರಶ್ನೆ ಏನೈತೆ ಅಂತ ಗಮನಿಸೋಣ. 3 1 -1 ಈ ಸಮಾಂತರ ಶ್ರೇಣಿಯ 5ನೇ ಪದ ಕಂಡುಹಿಡ್ರಿ ಅಂತ ಹೇಳ್ಯಾರ. 5ನೇ ಪದ ಕಂಡುಹಿಡಿರಿ. ಹಂಗಾರೆ 5ನೇ ಪದ ಏನಾಗಿರ್ತೈತಿ ಅಂತ ನಾವು ಕೊಂದ್ರೆ ಮೊದಲ ನಾನು ಎ ಕಂಡು ಹಿಡ್ಕೋತೀನಿ. ಎ is equal to 3. D ಕಂಡು ಹಿಡಿತೀನಿ ನಾನು. ಡಿ ಅಂತಂದ್ರೆ ಏನು ಹೇಳ್ರಿ? A2 minus A1. 1 -3 ಅಂತಂದ್ರೆ there four -2 ಅಂತ ಬಂತು. ಓಕೆ, ಹಂಗಾರೆ -2 ಅದು ಡಿಫ್ರೆನ್ಸ್ ಬರ್ತಾ ಇದೆ. ಹಂಗಾರೆ ನಾವು ಯಾವಾಗ 5ನೇ ಪದ ಕಂಡುಹಿಡ್ರಿ ಅಂತಂದ್ರೆ a n is equal to ನಮಗೆ ಸೂತ್ರ ಗೊತ್ತೈತಿ, a plus n minus 1 into d ಅಂತ. There four A ಅಂತಂದ್ರೆ 3 ಐತಿ, ಪ್ಲಸ್ ಎನ್ ಅಂದ್ರೆ 5ನೇ ಪದ ಕಂಡುಹಿಡಿ ಅಂತ ಹೇಳ್ಯಾರ, ಡಿ ಅಂದ್ರೆ -2 ಅಂತ ಗೊತ್ತೈತಿ. There four ಇಲ್ಲಿ ಏನೈತಿ ನೋಡ್ರಿ, 3 ಪ್ಲಸ್ ಐದರಾಗ ಒಂದು ಹೋದ್ರೆ 4 -2 ಅಂತ ಐತಿ. There four 3 plus into minus minus 4 7 8 is equal to ಇಲ್ಲಿ 3 ಚಿಕ್ಕದು ದೊಡ್ಡದಿರೋದ್ರಿಂದ ಇಲ್ಲಿ ವಿಜಾತಿ ಚಿಹ್ನೆಗಳ ಪೂರ್ಣಾಂಕಗಳಿರೋದ್ರಿಂದ ನಾವೇನು ಮಾಡ್ತೀವಿ, ದೊಡ್ಡ ಸಂಖ್ಯೆ ಒಳಗೆ ಸಣ್ಣ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆ ಇಡ್ತೀವಿ. 8ರೊಳಗೆ 3 ಹೋದ್ರೆ 5, ಯಾವ್ದು ಚಿಹ್ನೆ ದೊಡ್ಡ ಸಂಖ್ಯೆ ಮೈನಸ್ ಐತಿ. There four ಇದು ಏನಾಗಿರ್ತೈತಿ ಹೇಳ್ರಿ, ಐದನೇ ಪದ ಏನಾಗಿರ್ತೈತಿ, -5 ಆಗಿರ್ತೈತಿ. ಇಲ್ಲಿ ನಾವು ಬಾಯ್ಲೆಕ್ಕನ ಹೇಳ್ಬಿಡ್ಬೋದು ಏನಂತ ನೋಡ್ರಿ, 3 1 -2, 2 ಕಡಿಮೆ ಆಗ್ತಾ ಹೋಗ್ತಿದೆ, ಮತ್ತೆರಡು ಕಡಿಮೆ ಆದ್ರೆ -1. ನೋಡ್ರಿ 3 1 ಮತ್ತು 1 ಕಡಿಮೆ ಆದ್ರೆ 2, ಮತ್ತೊಂದು 2 ಕಡಿಮೆ ಆದ್ರೆ -3, ಮತ್ತೊಂದು ಕಡಿಮೆ ಆದ್ರೆ -5. There four ನೋಡ್ರಿ -5 ಐತಿ. ಈ ಲೆಕ್ಕ ಮಾಡಿದ್ರೆ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಮಾಡಿದ್ರೆ ಪರ್ಫೆಕ್ಷನ್ಸ್ ಅನಿಸ್ತದೆ. ಇಲ್ಲ ಅಂದ್ರೆ ಡಿ ಗೊತ್ತಾತಂದ್ರೆ ಇಲ್ಲಿ ಬಹಳ ದೊಡ್ಡದು ಕೇಳಿಲ್ಲ ಅವರು, 5 ಕೇಳ್ಯಾರ. ಹಾಗಾಗಿ ಇದ್ರ ಡಿಫ್ರೆನ್ಸ್ ಮಾಡ್ಕೋತ ಬಂದರೂ ಕೂಡ ಇಲ್ಲಿ ಆನ್ಸರ್ ಗೊತ್ತಾಗ್ತೈತಿ ಅಂತ ನಮ್ಗೆ. ಓಕೆ, ಹಂಗಾರೆ 12ನೇ ಪ್ರಶ್ನೆ ಏನೈತಿ ಅಂತ ಗಮನಿಸೋಣ. 2x is equal to 3x square minus 5 ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸ್ರಿ ಅಂತ ಹೇಳ್ಯಾರ. ನಮಗೆ ವರ್ಗ ಸಮೀಕರಣದ ಆದರ್ಶ ರೂಪ ಗೊತ್ತೈತಿ ನನಗೆ, ಏನಂತ a x square plus b x plus c is equal to 0 ಅಂತ ಗೊತ್ತೈತಿ. ಹಂಗಾರೆ ಇದು ಆದರ್ಶ ರೂಪದೊಳಗಿಲ್ಲ, ನಾನು ಹಚ್ಕೊಳ್ತೀನಿ ನೋಡ್ರಿ ಏನಂತ, 2x is equal to 3x square minus 5 ಅಂತ ಐತಿ. ನಾನು ಮೊದಲು ಏನು ಮಾಡ್ಬೇಕಾಗೈತಿ ಹೇಳ್ರಿ, ನನಗೆ ಎ ಎಕ್ಸ್ ಸ್ಕ್ವೇರ್ ಬರ್ಬೇಕಾಗೈತಿ. There four 3x square ಅಂತ ಬರಿತೀನಿ ನಾನು. ಈ ಎರಡು ಎಕ್ಸು ನೆಕ್ಸ್ಟ್ ಬರ್ಬೇಕಾಯ್ತು, ಬಿ ಎಕ್ಸ್ ಐತಿ, ಬಿ ಎಕ್ಸ್ ಅಂದ್ರೆ 2 ಎಕ್ಸು, ಈ ಕಡೆ ಬಂದ್ರೆ ಮೈನಸ್ಸು 2 ಎಕ್ಸ್, ಇದು ಇಲ್ಲೇ ಮೈನಸ್ ಇದೆ, minus 5 is equal to 0. Therefore 3x square minus 2x minus 5 is equal to 0. ಇದು 12ನೇ ಪ್ರಶ್ನೆಗೆ ಉತ್ತರ ಅಂತ ಇಲ್ಲಿ ನಾವು ಹೇಳ್ಬೋದು ಅಂತ. ಓಕೆ ಸ್ನೇಹಿತರೆ, ಇನ್ನು 30th question ಏನೈತಿ ಅಂತ ನಾವು ಗಮನಿಸೋಣ. 13ನೇ ಪ್ರಶ್ನೆ, sine A is equal to 1/2, cos A is equal to √3/2 ಆದಾಗ ಟ್ಯಾನ್ ಎ ಬೆಲೆ ಏನು ಅಂತ ಹೇಳ್ಯಾರ. ಭಾಳ ಸಿಂಪಲ್ ಪ್ರಶ್ನೆ ಕೇಳ್ಯಾರ. ನಿಮಗೆ ಗೊತ್ತೈತಿ ಟ್ಯಾನದ್ದು ಅಂದ್ರೆ ಏನು ಅಂತಂದ್ರೆ sine A ಟ್ಯಾನ್ ಎ ಅಂತಂದ್ರೆ sine A by cos A ಅಂತ ನಮ್ಗೆ ಗೊತ್ತೈತಿ. There four sine A ಬೆಲೆ ಕೊಟ್ಟಾರಲ್ಲೇ ಏನಂತ 1 by 2 whole divided by root 3 by 2 ಅಂತೈತಿ. ಈ 2 2 ಕ್ಯಾನ್ಸಲ್. There four ಏನು ಉಳಿತೇಳ್ರಿ? 1 ಬೈ ರೂಟ್ 3 ಉಳಿತು. 1 ಬೈ ರೂಟ್ 3 ಅಂತಂದ್ರೆ ಅದ್ರದ್ದು ಏನಾಯ್ತು? ವ್ಯಾಲ್ಯೂ ಅಂತ. ಓಕೆ, ಹಂಗಾರೆ ಟ್ಯಾನ್ ಎದ ಬೆಲೆ 1 ಅಪಾನ್ ರೂಟ್ 3 ಅಂತ ಗೊತ್ತಾಯಿತು ಅಂತ. ಹೀಗೆ ನಾವು ಬಿಡಿಸ್ಬೋದು ಅಂತ. ಓಕೆ, ನೆಕ್ಸ್ಟು 14ನೇ ಪ್ರಶ್ನೆ ಏನೈತಿ? ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಶಿರವನ್ನು ಪಡೆಯುವ ಸಂಭವನೀಯತೆ ಕಂಡುಹಿಡ್ರಿ ಅಂತ. ಭಾಳ ಸಿಂಪಲ್ ಪ್ರಶ್ನೆ ಇದು. ಓಕೆ, ಈಗ ನಮ್ಗೆ ಗೊತ್ತೈತಿ, ಅದರ ಸೂತ್ರ ಗೊತ್ತೈತಿ. ಏನು ಟೋಟಲ್ ಒಂದು ನಾಣ್ಯದೊಳಗೆ ಎಷ್ಟು ಇರ್ತವು? ಎರಡು ಇರ್ತೈತಿ, ಒಂದು ಹೆಡ್ಡು ಒಂದು ಟೇಲ್ ಇರ್ಲಿಕ್ಕೆ ಸಾಧ್ಯತೆಗಳದಾವೆ, ಹೌದಾ? ಅಂದರೆ ಎರಡು ಐತಿ, ಅಂದರೆ ಟೋಟಲ್ ಸಾಧ್ಯತೆ ಫಲಿತಗಳ ಸಂಖ್ಯೆ 2 ಅಂತ ಅಂದಂಗೆ ಆತು. ಅದ್ರೊಳಗೆ ಏನು ಹೇಳ್ಯಾರ ಅವರು? ಒಂದು ಬಾರಿ ಚಿಮ್ಮಿದಾಗ ಶಿರವನ್ನು ಪಡೆಯುವ ಅಂತ ಹೇಳ್ಯಾರ. ಇರವ ಎರಡು ಅದವು, ಅದರೊಳಗೆ ಹೆಡ್ ಪಡೆಯುವಂಥದ್ದು ಏನಾಗಿರ್ತೈತಿ ಅಂದ್ರೆ ನಮಗೆ ಸೂತ್ರ ಗೊತ್ತೈತಿ ಸ್ನೇಹಿತರೆ, the probability of evidence is equal to evidence ಅಂತ ಕರಿತೀವಿ ನಾವು. Okay, equal to the number of outcomes favourable to E ಅಂತ ಕರಿತೀವಿ, ಅಥವಾ the number of evidence whole divided by the number of possible outcomes ಅಂತ ಕರಿತೀವಿ, ಅಂದ್ರೆ ಎನ್ ಆಫ್ ಎಸ್ ಅಂತ ಕರಿತೀವಿ. There four the evidence ಏನಾಗಕ್ಕೆ ಸಾಧ್ಯ? ಶಿರವನ್ನು ಪಡಿಲಿಕ್ಕೆ ಒಂದು ಸರಿ ಮಾತ್ರ ಸಾಧ್ಯ. ಇಲ್ಲಿ ಟೋಟಲ್ ಎಷ್ಟು ಅದವು? ಹೆಡ್ ಆ್ಯಂಡ್ ಟೇಲ್ ಅದವು. There four 2, therefore 1 by 2 it is the ಇದ್ರದ್ದು ಆನ್ಸರ್ ಅಂತ ಇಲ್ಲಿ ನಾವು ಹೇಳ್ತೇವೆ. ಓಕೆ, ಇನ್ನು 15ನೇ ಪ್ರಶ್ನೆ ಸ್ನೇಹಿತರೆ, 15ನೇ ಪ್ರಶ್ನೆ ಏನೈತಿ ಅಂತ ನಾವು ಗಮನಿಸೋಣ. 15ನೇ ಪ್ರಶ್ನೆ ಐತಿ ಇಲ್ಲಿ. ಕೊಟ್ಟಿರುವ ಚಿತ್ರದಲ್ಲಿ AOB is equal to 2 APB ಅಂದ್ರೆ APB ಅನ್ನೋ AOB ಅನ್ನೋದು APBಯ ಎರಡರಷ್ಟಿದೆ ಅಂತ ಹೇಳ್ದಂಗೆ ಇದರ ಅರ್ಥ. ಇದು ಇದರ ಅರ್ಧ ಐತಿ ಅಥವಾ ಇದು ಇದರ ಎರಡರಷ್ಟು ಐತಿ ಅಂತ ಹೇಳ್ದಂಗೆ. ಹಂಗಾರೆ APBಯ ಬೆಲೆಯನ್ನು ಕಂಡಿಡ್ರಿ, ಇದನ್ನು ಈ ಬೆಲೆ ಎಷ್ಟು ಅಂತ ಕಂಡಿಡಿ ಅಂತೇಳಿ. ಹಂಗಾರೆ ಗೊತ್ತಿಲ್ಲ ಅಂದರೆ ಎಕ್ಸು, ಇಲ್ಲಿ ಆಲ್ರೆಡಿ APBಯನ್ನು ನಾನು ಎಕ್ಸ್ ಅಂತ ಅಂದ್ಕೊಂಡ್ರೆ AOB ಅಂತಂದ್ರೆ ಏನಾಗುತ್ತೆ? ಇದು ಎರಡು ಪಟ್ಟಿರುತ್ತೆ, ಅಂದರೆ 2x ಅಂತ ಅನ್ಕೋತೀನಿ. ಓಕೆ, ಹಂಗಾರೆ ಇನ್ನೊಂದು ನಮ್ಗೆ ಗೊತ್ತೈತಿ, ಒಂದು ಬಾಹ್ಯ ಬಿಂದುವಿನಿಂದ ಎಳೆದ ಎರಡು ಸ್ಪರ್ಶಕ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಉದ್ದಗಳು ಸಮನಾಗಿರುತ್ತವೆ ಅಂತ ನಮಗೆ ಪ್ರಮೇಯ ಗೊತ್ತೈತಿ. ಹಾಗಾಗಿ ಇಲ್ಲಿ ಇನ್ನೂ ಒಂದು ಏನಿರ್ತೈತಿ, ವೃತ್ತಕೇಂದ್ರದ ಮೂಲಕ ಸ್ಪರ್ಶಕಕ್ಕೆ ಎಳೆದ ಈ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ ಅಂತ ಐತಿ. ಹಂಗಾರೆ ಇವೆರಡು ಲಂಬಕೋನ ಅಂದ್ರೆ ಆಗ್ತೈತಿ. ಹಂಗಾರೆ ಇಲ್ಲಿ ಏನಾಗ್ಬಿಡ್ತು, AOBP ಅನ್ನೋದು ಒಂದು ಚತುರ್ಭುಜ ಆತಂದ್ರೆ ಇಲ್ಲಿ ಎರಡು ಲಂಬಕೋನಗಳದಾವ ಆಲ್ರೆಡಿ 180 ಡಿಗ್ರಿ. ಹಂಗಾರೆ ಇವೆರಡು ಸೇರಿದರೆ ಎಷ್ಟಾಗ್ತೈತಿ? 180 ಆಗ್ತವು. ನಾನು ಬರ್ಕೋತೀನಿ 2x plus x is equal to 180 degree.
ಹಂಗಾರೆ 3x is equal to 180 degree, x is equal to 180 whole divided by 3. Therefore ಮೂರು ಒಂದಲೇ ಮೂರು ಆರ್ಲೆ ಅರವತ್ತಲೆ ಅಂತ. There four ಎಷ್ಟಾಗ್ತೈತಿ? It is also 60 degree. ಇದು 60 ಡಿಗ್ರಿ ಆಯ್ತು, ಇದು 120 ಡಿಗ್ರಿ ಆಯ್ತು. Very simple. ಅಲ್ಲಿ ಕೇಳಿರೋದೇನು ರೀ? APB ಮಾತ್ರ ಕೇಳ್ಯಾರ, ಹಾಗಾಗಿ 60 ಡಿಗ್ರಿ ಇದೆ ರೈಟ್ ಆನ್ಸರ್. ಇನ್ನು 16th questions. ಚಿತ್ರದಲ್ಲಿ ಕೊಟ್ಟಿರುವ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಐತಿ. ಇಲ್ಲಿ ನೋಡ್ರಿ, ಚಿತ್ರದಲ್ಲಿ ಕೊಟ್ಟಿರೋ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ನಮ್ಮ ಶಂಕುವಿನ ಭಿನ್ನಕ ಹೆಂಗೆ ರೆಡಿ ಆಗೈತಿ ಅಂತ ನಮಗೆ ಗೊತ್ತೈತಿ. ಒಂದು ಶಂಕು ಇರುತ್ತೆ, ಈ ಶಂಕುವಿನ ಪಾದಕ್ಕೆ ಸಮಾಂತರವಾಗಿ ಒಂದು ರೇಖೆಯನ್ನು ಒಂದು ಕತ್ತರಿಸಿದಾಗ ಇಲ್ಲಿ ಉಂಟಾಗುವಂಥ ಈ ಭಾಗಕ್ಕೆ ನಾವೇನಂತೀವಿ? ಶಂಕುವಿನ ಭಿನ್ನಕ ಅಂತ ಕರಿತೀವಿ. ಇಲ್ಲಿ ಭಿನ್ನಕ ಅಂತ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋ ಸೂತ್ರ. ಈ ಶಂಕುವಿಂದ ಕಂಡುಹಿಡಿಯಕ್ಕೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಫೈ ಆರ್ ಎಲ್ ಅಂತ ಯೂಸ್ ಮಾಡ್ತೀವಿ. ಬಟ್ ಭಿನ್ನಕಕ್ಕೆ ಬಂದಾಗ ಇಲ್ಲಿ ಕೂಡ ಫೈ ಹೌದಲ್ಲ ಎಲ್ ಅಂತ ಫಿಕ್ಸ್ ಇರುತ್ತೆ. ಬಟ್ ಆರ್ ಒಳಗೆ ಇಲ್ಲಿ ಏನು ಬರ್ತವು? ಎರಡು ತ್ರಿಜ್ಯಗಳು ಬರೋದ್ರಿಂದ ಇಲ್ಲಿ ಏನಾಗ್ತೈತಿ? R1 plus R2 ಅಂತ ಹಿಂಗೆ ಸಿಂಪಲ್ಲಾಗಿ ನಾವೇನು ಮಾಡ್ಬೋದು, ಡಿನೋಟ್ ಮಾಡ್ಬೋದು ಅಂತ. ಹಿಂಗೆ ಎಲ್ಲ ಆಕೃತಿಗಳ ಸೂತ್ರಗಳನ್ನು ಒಂದು ಸೂತ್ರ ಎರಡು ಸೂತ್ರ ಗೊತ್ತಾದ್ರೆ ಎಲ್ಲ ಸೂತ್ರಗಳನ್ನು ಕೂಡ ನಾವು ಈಸಿಯಾಗಿ ಐಡೆಂಟಿಫಿಕೇಷನ್ ಮಾಡ್ಬೋದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದೊಳಗೆ ನಾವು ಎಂಟೆಂಟು ಅಂಕದ ಒಂದೊಂದು ಅಂಕದ ಎಂಟೆಂಟು ಪ್ರಶ್ನೆಗಳು, ಎರಡು ಒಟ್ಟು 16 ಪ್ರಶ್ನೆಗಳನ್ನು ನಾವಿಲ್ಲಿ ಪರಿಹಾರವನ್ನು ಕಂಡುಕೊಂಡಿದ್ದೀವಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ನಾವು ಮತ್ತೆ ಮುಂದಿನ ಪ್ರಶ್ನೆಗಳಿಗೆ ನಾವು ಪರಿಹಾರಗಳನ್ನು ಕಂಡುಕೊಳ್ಳೋಣ ಅಂತ ಹೇಳ್ತಾ, ಇಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ, ಎಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.